ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಅರುಂಧತಿ BLACK ROSE ಹಿಂದೆ ಇದ್ದಾರ? BLACK ROSE ಹಿಂದಿನ ಕಾಣದ ಕೈ ಅರುಂಧತಿನೇನಾ? ಓ ಮೈ ಗಾಡ್, ಏನಾಗ್ತದೆ ಇಲ್ಲಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಷ್ಟು ದಿನ BLACK ROSE ಯಾರು, BLACK ROSE ಯಾರು, BLACK ROSE ಯಾರು, ಒಂದೇ ಯಕ್ಷ ಪ್ರಶ್ನೆ ಎಲ್ಲರನ್ನ ಕೂಡ ಬಿಡದೆ ಕಾಡ್ತಾ ಇತ್ತು. ಆದರೆ ಆ ಕುತೂಹಲಕ್ಕೆ ತೆರೆ ಬೀಳ್ ಬಿದ್ದಿದೆ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಸಾಹಿತ್ಯ ಮತ್ತೆ ಕರ್ಣನ ಬದುಕಲ್ಲಿ ಆಟ ಆಡ್ತಿದ್ದ ಆ ಮಹಾನ್ BLACK ROSE ಯಾರು ಅನ್ನೋ ಸತ್ಯ ರಿವೀಲ್ ಆಗಿದೆ. ನಾವು ಹೇಳ್ದಾಗೆ ಸಿಂಚುವಿನ ತಂದೆಯೇ ಆ BLACK ROSE ಆಗಿದ್ದಾರೆ. BLACK ROSEನ್ನ ಕೆಡ್ಡಾಗೆ ಬೀಳ್ಸಿದ್ದೆ ಕರ್ಣ. ಇಲ್ಲಿ BLACK ROSE master mind ಅಂತ ಅನ್ಕೊಂಡು ತಾನೇ ಇಂಟೆಲಿಜೆಂಟ್ ಅಂತ ಅನ್ಕೊಂಡಿದ್ರು. ಆದ್ರೆ ಅಂತ ಬುದ್ಧಿವಂತಿಕೆಗೆ ಟಕ್ಕರ್ ಕೊಟ್ಬಿಟ್ರು ನಮ್ಮ ಕರ್ಣ ಅಂತ ಹೇಳ್ಬೋದು. ಇಲ್ಲಿ ಕರ್ಣ ಮಸ್ತ್ ಪ್ಲಾನ್ ಮಾಡಿದ್ರು. ಸಾಹಿತ್ಯ ಇಲ್ಲಿ BLACK ROSEನ್ನ ಕೆಡ್ಡಾಗೆ ಬೀಳೋ ರೀತಿ ಮಾಡಿದ್ರು. ಇಲ್ಲಿ BLACK ROSEನ್ನ ಕೂಡ ಕೆಡ್ಡಾಗೆ ಬೀಳ್ಸಿದ್ರು. ಇದರಿಂದಾಗಿ ನಿಜವಾಗ್ಲೂ BLACK ROSE ಬಂದಿ ಆದರೂ ಕರ್ಣನ ಒಂದು ಕೋಟಿಯಲ್ಲಿ ಅಂತ ಹೇಳ್ಬೋದು. ಆದರೆ ಬಂದಿ ಏನು ಆದರೂ ಇನ್ನೇನು BLACK ROSE ಕರ್ಣನ ಕೈಗೆ ಸಿಕ್ಕಿ ಬೀಳು ಕೂಡ ಬೇಕಾಗಿತ್ತು. ಅಷ್ಟರ ನಡುವೆ ನಿಜವಾಗ್ಲೂ ಕೂಡ ಬೇರದೇ ಒಂದು ಸಿಚುವೇಶನ್ ನಡೆದೋಯ್ತು. ಇನ್ನೇನು ಸಿಕ್ಕಿ ಬಿದ್ದು BLACK ROSE ಮುಖವಾಡನ ತೆಗಿಬೇಕು ಕಾರಣ. ಅಷ್ಟರಲ್ಲಿ ಇಲ್ಲಿ BLACK ROSE ಅಲ್ಲಿಂದ ತಪ್ಪಿಸ್ಕೋತಾರೆ. ತಪ್ಪಿಸ್ಕೋಬೇಕಾಗಿದ್ರೆ ಇಲ್ಲಿ ಕರ್ಣ ಅವರ ಎಡಗೈಗೆ ಬಲ ಎಡಗೈಗೆ ಬಲಗೈಗೆ ಗಾಯ ಮಾಡ್ತಾರೆ. ಗಾಯ ಮಾಡಿದ ರಕ್ತ ಸುರಿತಾ ಇರತ್ತೆ. ಫೈನಲಿ ಅಲ್ಲಿ BLACK ROSEನ್ನ ಸಾಹಿತ್ಯ ನೋಡ್ಬಿಡ್ತಾಳೆ. ಬಟ್ ಅದು BLACK ROSE ಅನ್ನೋದು ಕೂಡ ಸಾಹಿತ್ಯಕ್ಕೆ ಗೊತ್ತಾಗೋದಿಲ್ಲ. ಯಾಕಂದರೆ ಅವರು ಆಲ್ರೆಡಿ ತಮ್ಮ ಮಾಮೂಲಿ ವೇಷದಲ್ಲಿ ಇರ್ತಾರೆ. ಬಟ್ ಅಲ್ಲಿ ಅವರನ್ನ ನೋಡಿ ನಿಜವಾಗ್ಲೂ ಅವಳಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪಾ ಇದು, ಇವ್ರೇನಿಲ್ಲಿ ಅಂತ. ಬಟ್ ಅವರು ಹೇಳೋದು ಈ ರೀತಿ, ನೀವು ಅಪಾಯಕ್ಕೆ ಸಿಕ್ಕಾಕೊಂಡಿದ್ರಿ ಅನ್ನೋ ವಿಷಯ ಗೊತ್ತಾಯಿತು, ಅದಕ್ಕೆ ಬಂದೆ ಅಂತ. ಬಟ್ ರಕ್ತ ಹರಿತದನ್ನು ನೋಡಿದಂಥ ಸಾಹಿತ್ಯ ಆ ರಕ್ತಕ್ಕೆ ಬಟ್ಟೆನ ಕೂಡ ಕಟ್ತಾಳೆ. ಅಷ್ಟರಲ್ಲಿ ಕರ್ಣ ಬಂದಿದೆ, ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಕರ್ಣಂಗೂ ಅದೇ ಸ್ಟೋರಿಯನ್ನ ಇಲ್ಲಿ ಸಿಂಚು ತಂದೆ ಹೇಳ್ತಾರೆ. ಮನೆಗೆ ಬರ್ತಿದ್ದಾಗೆ ಸಾಹಿತ್ಯ ಒಂದು ಮಾತು ಹೇಳ್ತಾಳೆ, ಮಾವ ನಿಮ್ಮ ಕೈಗೆ ಗಾಯ ಆಗಿತ್ತಲ್ಲೋ, ಆಯಿಂಟ್ಮೆಂಟ್ ಹಚ್ತೀನಿ ಅಂತ. ಇದನ್ನ ಇಲ್ಲಿ ಕರ್ಣ ಅಬ್ಸರ್ವ್ ಮಾಡ್ತಾರೆ, ಅದೇ ತಲೆಯಲ್ಲಿ ಓಡ್ತಾ ಇರತ್ತ. ಅದಕ್ಕೆ ಸರಿಯಾಗಿ ಇಲ್ಲಿ BLACK ROSE ತನ್ನ ಕನ್ನಡಕ, ತನ್ನ ಒಂದು ಸ್ಕಲ್ ಉಂಗುರಗಳನ್ನ ಟೇಬಲ್ ಮೇಲಿಟ್ಟು ರೂಮಲ್ಲಿ ಹೋಗ್ಬಿಡ್ತಾರೆ. ಅಲ್ಲಿಗೆ ಕರ್ಣ ಬರ್ತಿದ್ದಾಗೆ ಆ ಒಂದು ವಿಷಯನ ಪ್ರಸ್ತಾಪ ಮಾಡಬೇಕು ಅಂತ ಅಲ್ಲಿ ಕರ್ಣ ಆ ಒಂದು ಕನ್ನಡಕದ ಜೊತೆಗೆ ಆ ಸ್ಕಲ್ ಉಂಗುರವನ್ನ ನೋಡಿದೆ ಅವನಿಗೆ ಪಕ್ಕಾ ಗೊತ್ತಾಗ್ಬಿಡತ್ತೆ, ಇದು BLACK ROSE ಬೇರೆ ಯಾರು ಅಲ್ಲ, ಮಾವನೇ ಇರಬೇಕು ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಮಾವ ಬುಕ್ಕನ್ನ ಓದ್ತಾ ಕೂತ್ಕೊಂಡಿರ್ಬೇಕಿದ್ರೆ ಅಲ್ಲಿಗೆ ಕರ್ಣ ತುಂಬ ಜೋರು ಧ್ವನಿಯಲ್ಲಿ ಮಾವ ಮಾವ ಅಂತ ಹೇಳಿ ಬರ್ತಾರೆ. ಏನಾಯ್ತು ಕರ್ಣ, ಏನು ಅಂದಾಗ ಈ ಉಂಗುರ ನಿಮ್ಮ ರೂಮಲ್ಲಿ ಯಾಕಿದೆ ಅನ್ನೋ ಪ್ರಶ್ನೆಯನ್ನ ಮುಂದಿಡ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಕೂಡ ಅಲ್ಲಿಗೆ ಬರ್ತಾಳೆ. Because ಸಾಹಿತ್ಯ ಜೊತೆ ಮಾತನಾಡೇ ಅಲ್ಲಿಗೆ ಬರೋದು ಕಾರಣ. ನೀವು ಏನೋ ಹೇಳಿದ್ರಲ್ವಾ ಅವತ್ತು ಮಾವಂಗೆ ಆಯಿಂಟ್ಮೆಂಟ್ ಹಚ್ತೀನಿ ಅಂತ, ಯಾಕೆ ಹೇಳಿದ್ರಿ, ಏನಾಯಿತು ಎಲ್ಲವನ್ನ ಕೂಡ ಕೇಳಿರ್ತಾರೆ. ಆಗ ಅವ್ರಿಗೆ ಗಾಯ ಆಗಿತ್ತು, ಅದಕ್ಕೋಸ್ಕರ ನಾನಲ್ಲಿ ಬಟ್ಟೆ ಕಟ್ಟಿದ್ದೆ, ಅದಕ್ಕೆ ಆಯಿಂಟ್ಮೆಂಟ್ ಹಚ್ತೀನಿ ಅಂತ ಹೇಳಿದೆ ಅಂದಾಗ, ಹಾಗಿದ್ರೆ ಖಂಡಿತ ಇವರೇ ಇರಬೇಕು BLACK ROSE ಅಂತ ಹೇಳಿ ಕಾರಣ ಫೈಂಡ್ ಔಟ್ ಮಾಡ್ತಾರೆ. ಈ ಕಡೆ ಬೆಚ್ಚ ಬೀಳ್ತಿದ್ದಾರೆ BLACK ROSE ಅಂತ ಹೇಳ್ಬೋದು. ಇಲ್ಲಿ ಕಾರಣ ಹೇಗೆ ಬಂತು ಹೇಳಿ ಅಂತ ಹೇಳಿ ಎಷ್ಟು ಕೋಪದಿಂದ ಕೇಳ್ತಿದ್ದಾರೆ ಅಂದರೆ ನಿಜವಾಗ್ಲೂ BLACK ROSE ತತ್ತರಿಸಿ ಹೋಗ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಆ ಕಡೆ ಭರತ್ ಕೂಡ ಅಣ್ಣ ಅನ್ಕೊಂಡು ಬರ್ತಿರ್ತಾರೆ. ಅಷ್ಟರಲ್ಲಿ ಆಯಿ ಕರ್ಕೊಂಡು ಹೋಗ್ತಾರೆ. ನಿಮ್ಮ ಅಮ್ಮಂಗೇನು ತಲೆ ಇಲ್ವಾ, ಆಯಿ ಆ ಪಾಪ ಮಜ್ಜಿನ ನೋಡೋಕೆ ಹೋಗಿದ್ದಾಳೆ, ಅಂತಸ್ತು ಯಾರ ಜೊತೆ ಹೇಗಿರಬೇಕು ಅಂತ ಗೊತ್ತಾಗೋದಿಲ್ವಾ ನಿಮ್ಮ ಅಮ್ಮಂಗೆ ಹೇಳು ಅಂತಂದ್ರೆ ಅಮ್ಮಂಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ತುಂಬ ಚೆನ್ನಾಗಿ ಗೊತ್ತಿದೆ, ನಾವೇನು ಹೇಳೋ ಅವಶ್ಯಕತೆ ಇಲ್ಲ ಅಜ್ಜಿ, ನನಗೆ ಈಗ ಅಣ್ಣ ಎಲ್ಲಿದ್ದಾನೆ ಅಂತ ಗೊತ್ತಾಗಬೇಕು ಅಂದಾಗ ಅದೇನೋ ಸಿಂಚು ಅಪ್ಪನ ರೂಮಿಂದ ವಾಯ್ಸ್ ಕೇಳಿಸ್ತಾ ಇತ್ತು, ಜೋರ್ ಧ್ವನಿ ಅಂತ ಹೇಳ್ತಾರೆ. ತಕ್ಷಣ ಭರತ್ ಕೂಡ ಹೋಗ್ತಾರೆ. ಅಲ್ಲಿ ನೀನು BLACK ROSE ಹೆದ್ರಿ ಸತ್ಯ ಹೇಳ್ಬಿಡ್ತಾರೇನೋ ಅನ್ಕೊಳ್ಳೋಷ್ಟ್ರಲ್ಲಿ ಭರತ್ ಬಂದಿದ್ದೆ, ಅಣ್ಣ ಇಲ್ಲಿ ನೋಡು ಈ ಉಂಗ್ರ ಅಂತ ತೋರ್ಸಿದ ತಕ್ಷಣ ಕರ್ಣಂಗೆ ಶಾಕ್ ಆಗುತ್ತೆ. ಈ ರೂಮಲ್ಲಿ ಭರತ್ ನಿನ್ ಕೈಲಿ ಹೇಗೆ ಬಂತು ಅಂತ ಕೇಳ್ತಾರೆ. ಅದು ಅಣ್ಣ ನನ್ನ ರೂಮಲ್ಲಿ ಇತ್ತು ಅಂದಾಗ ಅಷ್ಟರಲ್ಲಿ ಸಿಂಚು ಬರ್ತಾಳೆ, ಹಾಗೆ ಡುಮು ಕೂಡ ಬರ್ತಾರೆ. ಎಲ್ಲರ ರೂಮಲ್ಲೂ ಆ ಸ್ಕಲ್ ಉಂಗ್ರ ಸಿಗುತ್ತೆ. ಈ ಕಡೆ ಫೈನಲಿ ಹೋ ಇಡೀ ಮನೆ ಎಲ್ಲ ಕಡೆ ಈ ಸ್ಕಲ್ ಉಂಗ್ರ ಇಟ್ಟಿದ್ದಾನ BLACK ROSE ಅನ್ಕೊಂಡಿದ್ದೆ, ಅಲ್ಲಿಂದ ಹೊರಟು ಬಿಡ್ತಾನೆ ಕರ್ಣ. ಹಾಗಿದ್ರೆ ನನ್ನ ರೂಮಲ್ಲಿ ಇರ್ಬೇಕಲ್ವಾ, ಎಲ್ಲ ರೂಮಲ್ಲೂ ಇದ್ಮೇಲೆ ನೋಡ್ತಾನೆ, ಅವನ ರೂಮಲ್ಲೂ ಕೂಡ ಇಡತ್ತೆ. ಇನ್ನೇನು ಸಿಕ್ಕಿ ಬಿದ್ದ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಈ ರೀತಿ ಸಪ್ ತಪ್ಪಿಸ್ಕೋತಿದ್ದಾನಲ್ಲ, ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಹೋದ್ ಜೀವ ವಾಪಸ್ ಬಂದಂಗೆ ಆಗತ್ತೆ. ನಿಜವಾಗ್ಲೂ ಕೂಡ ಇಲ್ಲಿ ಬ್ಲ್ಯಾಕ್ ರೋಸ್ಗೆ ಅಂದರೆ ಸಿಂಚುವಿನ ತಂದೆಗೆ ಹೋದ್ ಜೀವ ವಾಪಸ್ ಬಂದಂಗೆ ಆಗುತ್ತೆ. ಹೇಗೋ ಬದುಕುಂತು ಬಡ ಜೀವ ಇನ್ನೇನು ಸಿಕ್ಕಿ ಬಿದ್ದುಬಿಡ್ತಿದ್ದೆ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಮಗದೊಮ್ಮೆ ಇಲ್ಲಿ ಕರ್ಣ ಬರ್ತಾರೆ. ಸಾಹಿತ್ಯ ಕೂಡ ಅಲ್ಲೇ ಇದ್ದಾಳೆ. ಹೌದು ಮಾವ, ಸಾಹಿತ್ಯ ಏನು ನಿಮ್ಗೆ ಆಯಿಂಟ್ಮೆಂಟ್ ಹಚ್ಚುತ್ತೀನಿ ಅಂದ್ಲಲ್ವಾ, ಗಾಯ ಏನು ತೋರಿಸಿ ಗಾಯನ ಅಂತ ಹೇಳ್ತಿದ್ದಾರೆ. Because ಕರ್ಣಕ್ಕೆ ತುಂಬ ಚೆನ್ನಾಗಿ ಗೊತ್ತು ನಾನು ಬಲಗೈಗೆ ಗಾಯ ಮಾಡಿದೆ ಅಂತ. ಅದಕ್ಕೆ ಹಿಂಸೆ ಮಾಡಿದ ಇಲ್ಲಿ ಕೈಯನ್ನು ಓಪನ್ ಮಾಡೋಕೆ ಮುಂದಾಗ್ತಿದ್ದಾರೆ BLACK ROSE. ನಿಜಕ್ಕೂ ಇವತ್ತು ನಾನು ಸಿಗ್ಬಿದ್ದೆ, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಗೊತ್ತಾಗ್ಬಿಡತ್ತೆ ಇವತ್ತು ನನ್ನ ಬಂಡವಾಳ ಅನ್ಕೊಂಡಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಕರ್ಣನ ಮೇಲೆ ರೇಗ್ತಿದ್ದಾಳೆ. ಏನ್ ಮಾಡ್ತಿದ್ರ ನೀವು, ಮಾವ ಯಾಕೆ ತೊಂದರೆ ಕೊಡ್ತಿದ್ರ, ಗಾಯ ಆಗಿರೋದು ಬಲಗಡೆಗಲ್ಲ ಎಡಗಡೆಗೆ ನೋಡಿ ಅಂತ ಹೇಳಿ ಅವಳು ಬಟ್ಟೆ ಕಟ್ಟಿರೋದನ್ನ ತೋರಿಸ್ತಾಳೆ. ಏನ್ ಅನ್ಕೊಂಡಿದ್ರ ನಿಮ್ಗೆ ಇಡೀ ಮನೆಯವ್ರ ಮೇಲೆಲ್ಲ ಅನುಮಾನ ಬಂದಿದೆ ಅಲ್ವಾ, BLACK ROSE BLACK ROSE ಅಂತ. ನೀವು ನೀವು ಅವನ್ನ ಕಂಡುಹಿಡಿಯೋಕ್ಕೋಸ್ಕರ ನೀವು ಏನ್ ಬೇಕಿದ್ರು ಮಾಡ್ತೀರಾ, ಯಾರನ್ನ ಬೇಕಿದ್ರು ಕಷ್ಟಕ್ಕೆ ದೂಡ್ತೀರಾ ಅಲ್ವಾ, ಅದ್ ಯಾರೇ ಆಗಿರ್ಲಿ ಅದ್ರ ಬಗ್ಗೆ ನಿಮ್ಗೆ ಕೇರೆ ಇಲ್ಲ ಅಲ್ವಾ, ಮನೆಯವ್ರನ್ನೂ ಕೂಡ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೋತೀರಾ ಅಲ್ವಾ ನೀವು. ಎಲ್ಲರ ಮೇಲೂ ಈ ರೀತಿ ಡೌಟ್ ಬರ್ತಿದ್ರಲ್ಲ, ಅವ್ರ ಮನ್ಸಿಗೆ ಎಷ್ಟು ಘಾಸಿ ಆಗ್ಬೋದು ಅಂತ ಯೋಚನೆ ಮಾಡಿದ್ರ ಅಂತ ಸಾಹಿತ್ಯ ಹೇಳ್ತಿದ್ದಾಗೆ ನಿಜವಾಗ್ಲೂ ಇಲ್ಲಿ BLACK ROSE ಅಂತೂ ಹೆವಿ ಡ್ರಾಮಾ ಮಾಡ್ತಿದ್ದಾರೆ, ಹರ್ಟ್ ಆಗೋಯ್ತೇನೋ ಅನ್ನೋ ರೀತಿ. ಈ ಕಡೆ ಕರ್ಣ ಸಾರಿ ಮಾವ ಅಂತಿದ್ರೆ, ಇಲ್ಲ ಕರ್ಣ ಈ ಕೈ ನೋಡ್ಬೇಕಲ್ವಾ ನೀನು, ನಾನು ತೆಗಿತೀನಿ ತೆಗಿತೀನಿ ಅಂತಿದ್ರೆ ಬೇಡ ಮಾವ ಅಂತ ಹೇಳಿ ಕರ್ಣ ಅಲ್ಲಿಂದ ಹೋಗ್ಬಿಡ್ತಾನೆ. ನಂತರ ಸಾಹಿತ್ಯ ಕೂಡ ಹೋಗ್ತಾಳೆ. ನಂತರ ನೋಡು ಕರ್ಣ, ಇನ್ನೂ ಕೂಡ ನೀನು ಎಮೋಷ್ನಲಿ ಬ್ಲಾಕ್ ಆಗ್ತದ್ಯಾ, ಎಮೋಷ್ನಲಿ ಬ್ಲಾಕ್ ಆಗೋದನ್ನು ಬಿಟ್ಟು ಹೊರಗಡೆ ಬಂದರೆ ಮಾತ್ರ ನೀನು ಕಂಡುಹಿಡಿಯೋಕೆ ಸಾಧ್ಯ ಆಗೋದು. ಇವತ್ತು ನೋಡು ಇನ್ನೇನು ಸಿಕ್ ಬೀಳ್ತಾ ಇದ್ದೆ, ಬಟ್ ಅಷ್ಟರಲ್ಲಿ ನಿನ್ನ ಆ ಒಂದು ಎಮೋಷ್ನಲ್ ವೀಕ್ನೆಸ್ ಇವತ್ತು ನನ್ನನ್ನು ಉಳಿಸ್ಬಿಡ್ತು ಅಂತ BLACK ROSE ಹೇಳ್ತಿದ್ದಾರೆ. ಇಲ್ಲಿ BLACK ROSE ನಿಜವಾಗ್ಲೂ ಕೂಡ ಕರ್ಣನ ವಿರುದ್ಧ ಸೀಡನ್ನ ಸಾಧಿಸ್ತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಮತ್ತೆ ಆ ಕಡೆ ಸಾಹಿತ್ಯ ಮತ್ತು ಕರ್ಣನ ನಡುವೆ ಒಂದಷ್ಟು ಮಾತುಕತೆಗಳು ನಡೆಯುತ್ತೆ. ನೀವು ನಡ್ಕೋತಿರೋ ರೀತಿ ಸರಿ ಇಲ್ಲ ಅಂತ ಕೂಡ ಸಾಹಿತ್ಯ ಹೇಳ್ತಾಳೆ. ಜೊತೆಗೆ ಯಾರು ಅದು BLACK ROSE ಅಂತ ಕೂಡ ಕೇಳಿದಾಗ, ನನ್ಗೆ ಗೊತ್ತಿದ್ರೆ ನಿಮ್ಗೆ ಯಾಕೆ ನಾನು ಹೇಳ್ದೆ ಇರ್ತಿದ್ದೆ, ಇಷ್ಟು ದಿನ ನಾನೇ ಕಷ್ಟಪಡಬೇಕಿತ್ತು ಅಂದಾಗ, ನೀವೇ ಯಾರಿಗೋ ತೊಂದರೆ ಮಾಡಿ ಯಾರ್ದೋ ಲೈಫಲ್ಲಿ ಆಟ ಆಡಿರ್ತೀರ, ಅವರೇ ಈ ರೀತಿ ಸೀಟ್ ತೀರಿಸ್ಕೋತಿರ್ತಾರೆ ಅಂತ ಹೇಳಿ ಹೋಗ್ಬಿಟ್ರೆ ಈ ಕಡೆ ಕರ್ಣ ನಾವ್ಯಾನ ಆ ರೀತಿ ಹಾಳು ಮಾಡಿ ದ್ವೇಷ ತೀರ್ಸ್ಕೊತಿದ್ದಾರೆ ಅಂತ ಅನ್ಕೊಳ್ಳೋಕೆ ಯಾರ ಲೈಫ್ ನಮ್ಮಿಂದ ಆ ರೀತಿ ಹಾಳಾಗಿದೆ ಅಂದಾಗ ಇಲ್ಲ ಅಣ್ಣ ಯಾರ್ದು ಇಲ್ಲ ಅಂತ ಹೇಳಿ ಭರತ್ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣನ ವಿರುದ್ಧ BLACK ROSE ಕತ್ತಿ ಮರೆಸಿ ಮಸಿತಿರೋದು ಯಾಕೆ? ಹಾಗಿದ್ರೆ BLACK ROSE ಹಿಂದೆ ಮತ್ತಿನ್ಯಾರ ಕೈವಾಡ ಕೂಡ ಇಲ್ವಾ? ಹಾಗಿದ್ರೆ ಮನೆಯಲ್ಲಿರೋದು ವನಜ ಮತ್ತೆ ವನಜ ಗಂಡ ಮಾತ್ರನ? ಇಲ್ಲ, ಅವರನ್ನ ಮೀರಿಸಿದ ಮಗದೊಂದು ಕೈ ಇದೆ, ಅದು ಬೇರೆ ಯಾರದ್ದು ಅಲ್ಲ, ಅರುಂಧತಿ. ಅರುಂಧತಿನೇ ಇಲ್ಲಿ ಎಲ್ಲದಕ್ಕ ಕೂಡ ಮೀರಿದ ಮಾಸ್ಟರ್ ಮೈಂಡ್ ನಿಜವಾದ BLACK ROSE ಆಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಕಣ್ಣಿಗೆ ಕಾಣಿಸ್ತಿರೋ BLACK ROSE ಮನುಷ್ಯ ಗಂಡ, ಆದ್ರೆ ನಿಜವಾದ BLACK ROSE ಅರುಂಧತಿ ಅಂತ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಅರುಂಧತಿ ಮತ್ತೆ BLACK ROSEನ ಮುಖಾಮುಖಿ ಆಗುತ್ತಾ? ಮುಖಾಮುಖಿ ಆಗೋದ್ರ ಜೊತೆಗೆ ಇಬ್ಬರ ನಿಜ ಮುಖ ಬಯಲಾಗತ್ತಾ? ಅರುಂಧತಿಯ ರಿಯಲ್ ಫೇಸ್ ಔಟ್ ಆಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.